Welcome to my YouTube channel. ಇವತ್ತು ತಮ್ಮನೇ ನೋಡ್ತಿದ್ದಾಗೆ ಗೊತ್ತಾಗುತ್ತೆ ಎಲ್ಲರಿಗೂ ನಾನೇನು ತೋರಿಸ್ತಾ ಇದ್ದೀನಿ ಅಂತ. ನಾನು ಟೊಮೆಟೊ ಬಾತ್ ರೆಸಿಪಿ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಇದು ಒನ್ ಪಾಟ್ ಮೀಲ್ ಅಂತಲೇ ಹೇಳ್ಬೋದು. ತುಂಬ ಫಾಸ್ಟಾಗಿ ಕ್ವಿಕ್ಕಾಗಿ ಮಾಡ್ಕೊಳ್ಬೋದು. ಏನಿಲ್ಲ, ವೆಜಿಟೇಬಲ್ಸ್ ಒಂದೇ ಕಟ್ ಮಾಡಿಕೊಂಡ್ರೆ ತುಂಬ ಫಾಸ್ಟಾಗಿ ಆಗುತ್ತೆ. ಹೋಗಿ ನೋಡ್ಕೊಂಡು ಬನ್ನಿ, ನಿಮ್ಗೆ ನೋಡ್ಕೊಂಡು ಬಂದಿದ ತಕ್ಷಣ ನಿಮಗೆ ಗೊತ್ತಾಗುತ್ತೆ ಈಸಿಯಾಗಿ ಮಾಡ್ಬೋದು. ಆ್ಯಂಡ್ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಕ್ವಿಕ್ಕಾಗಿ ಮಾಡೋದಕ್ಕೆ ಟೇಸ್ಟ್ ಇರಲ್ಲ ಅಲ್ಲ, ಟೇಸ್ಟ್ ಕೂಡ ಸಕ್ಕತ್ತಾಗಿರುತ್ತೆ. ಆ್ಯಂಡ್ ಇದು ನಾನು ಮಾಡೋವಂಥ ಟೊಮೆಟೊ ಬಾತ್ ರೆಸಿಪಿ. ಹೋಗಿ ನೋಡ್ಕೊಂಡು ಬನ್ನಿ, ಇಷ್ಟ ಆಗಿದ್ದಲ್ಲಿ ನೀವು ಮನೇಲಿ ಟ್ರೈ ಮಾಡಿ. ಎಸ್, ಇದಕ್ಕೆ ಏನೇನು ಬೇಕಪ್ಪ ಅಂದರೆ ಒಂದು ಫುಲ್ಲು ಈರುಳ್ಳಿ ಆ್ಯಂಡ್ ಒಂದು ಆಲೂಗಡ್ಡೆ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಐದರಿಂದ ಆರು ಎಸಳು ಬೆಳ್ಳುಳ್ಳಿ, ಎರಡು ಟೊಮೆಟೊ ತೊಗೊಂಡಿದ್ದೀನಿ. ಆ್ಯಂಡ್ ಇದು ಒಂದು ಮೂರು ಜನಕ್ಕಾಗತ್ತೆ. ಒಂದು ಪಾವು ಅನ್ನ ಅಕ್ಕಿ ತೊಗೊಂಡಿದ್ದೀನಿ ಆ್ಯಂಡ್ ಸೇಮ್ ಕ್ವಾಂಟಿಟಿ ನೀರು. ಇದು ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ಸೊ ಕುಕ್ಕರ್ ಬಿಸಿ ಆಗ್ತಿದ್ದಂಗೆ ಎರಡು ಸ್ಪೂನ್ ಆಯಿಲ್, ಕುಕ್ಕಿಂಗ್ ಆಯಿಲ್. ಎಣ್ಣೆ ಕಾಯ್ತಿದ್ದಂಗೆ ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ ಹಾಕಿ, ಇದ್ದರೆ ಕರಿಬೇವು ಸೊಪ್ಪು ಕೂಡ ಹಾಕ್ಬೋದು, ಇರಲಿಲ್ಲ ಸೊ ನಾನು ಸ್ಕಿಪ್ ಮಾಡಿದ್ದೀನಿ. ಆ್ಯಂಡ್ ಆ ಬೆಳ್ಳುಳ್ಳಿ ಹೆಸಲು ಹಾಕಬೇಕು. ಅದು ಸ್ವಲ್ಪ ಬ್ರೌನಿಷ್ ಆಗೋವರೆಗೂ ಹುರ್ಕೋಬೇಕು ಬೆಳ್ಳುಳ್ಳಿ. ನೆಕ್ಸ್ಟು ಇದಕ್ಕೇ ಕಡಲೆ ಬೀಜ, ಶೇಂಗಾ ಹಾಕ್ಕೊಳ್ಬೇಕು. ಇದಿಷ್ಟನ್ನು one thirty to forty seconds ಹುರ್ಕೊಳ್ಬೇಕು. ನೋಡಿ, ಆಗಲೇ ಬೆಳ್ಳುಳ್ಳಿ ಸ್ವಲ್ಪ ಬ್ರೌನಿಷ್ ಬಂದಿದೆ. ತರ್ಟಿ ಸೆಕೆಂಡ್ಸ್ ಸಾಕು, ಇದೇನು ಜಾಸ್ತಿ ಬ್ರೌನ್ ಆಗಬೇಕಂತೇನಿಲ್ಲ. ನೆಕ್ಸ್ಟು ಇದಕ್ಕೆ ನಾವು ಕಟ್ ಮಾಡ್ಕೊಂಡಿದ್ವಲ್ಲ ಈರುಳ್ಳಿ, ಆಲೂಗಡ್ಡೆ, ಅದೆರಡನ್ನೂ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಇದೇನು ಜಾಸ್ತಿ ಫ್ರೈ ಆಗೋದು ಬೇಡ, ಇದು ಒಂದು one minute two minutes fry ಮಾಡಿಕೊಂಡ್ರೆ ಸಾಕು. ಇದು ಫ್ರೈ ಆದಮೇಲೆ ಫ್ರೈ ಆಗ್ತಿದ್ದಂಗೆ ಇದಕ್ಕೆ ನೆಕ್ಸ್ಟು ಇವಾಗ ಇದಕ್ಕೆ ಟೊಮೆಟೊ ಆ್ಯಡ್ ಮಾಡ್ಕೋಬೇಕು. ನಾನು ಎರಡು ಟೊಮೆಟೊ ತೊಗೊಂಡಿದ್ದೀನಿ. ಟೊಮೆಟೊ ಹಾಕಿದ್ಮೇಲೆ ಒಂದು ಸ್ವಲ್ಪ ನಾನು ಸಾಲ್ಟ್ ಹಾಕ್ತೀನಿ. ಈಗ ನೋಡಿ, ನೆಕ್ಸ್ಟು ಸಾಲ್ಟ್ ಹಾಕ್ಕೊತೀನಿ. ಸಾಲ್ಟ್ ಹಾಕೋದ್ರಿಂದ ಏನಪ್ಪ ಅಂದರೆ ಟೊಮೆಟೊ ಬೇಗ ಸಾಫ್ಟ್ನೆಸ್ ಆಗುತ್ತೆ, ಸಾಫ್ಟ್ ಆಗುತ್ತೆ. ಸೊ ಬೇಗ ಸಾಫ್ಟ್ ಆಗಲಿ ಅನ್ನೋ ಕಾರಣಕ್ಕೆ ಉಪ್ಪು ಹಾಕ್ಕೊಳೋದು. ನೀವು ಯಾವ್ದಾರು ಉಪ್ಪು ಹಾಕ್ಬೋದು, ನಾನು ನೈಸ್ ಉಪ್ಪು ಹಾಕಿದ್ದೀನಿ. ನೋಡಿ, ನೈಸ್ ಉಪ್ಪು ಹಾಕಿದ್ದೀನಿ. ಇದು ಸಾಫ್ಟ್ ಆಗೋ ತನಕ ಫ್ರೈ ಮಾಡ್ಕೋಬೇಕು. ಟೊಮೆಟೊ ಸಾಫ್ಟ್ ಆಗೋ ತನಕ ಫ್ರೈ ಮಾಡಿಕೊಂಡು ನೆಕ್ಸ್ಟು ಇದಕ್ಕೆ ಅರಿಶಿನ ಪುಡಿ ಒಂದು ಕಾಲು ಟೀ ಸ್ಪೂನ್ ಅರಿಶಿನ, ಒಂದು ಮುಕ್ಕಾಲು tea spoon garam masala and one and half spoon ಖಾರದ ಪುಡಿ, chilli powder,
ಮತ್ತೆ ಕಾವೇರಿ
one and half spoon chilli powder. ನಿಮ್ಮ ಖಾರ ನೋಡ್ಕೊಂಡು ನೀವು ಹಾಕ್ಬೋದು. ಖಾರ ತಿನ್ನೋದಾಗಿದ್ದರೆ ಎರಡು ಸ್ಪೂನ್ ಹಾಕ್ಕೊಳ್ಳಿ. ಆ್ಯಂಡ್ ಇದಕ್ಕೆ
ಚೆನ್ನಾಗಿ ಕತೆ ಕಟ್ತಿದ್ಯಾ.
ಮಿಕ್ಸ್ ಮಾಡ್ಕೊಳ್ಳಿ, ನೀಟಾಗಿ ಫ್ರೈ ಮಾಡ್ಕೊಳ್ಳಿ.
ಕಾವೇರಿಗೆ ಲವ್ you ಚಿನ್ನ, ಮಿಸ್ you ಚಿನ್ನ ಅಂತ ಮೆಸೇಜ್ ಬೇರೆ ಮಾಡೋದು. ಅವ್ರು ಅದನ್ನೇ ಪತ್ರ ಇಟ್ಕೊಂಡು ಲಗೇಜ್ ತಗೊಂಡು ಮನೆ ತನಕ ಬಂದಿದ್ದಾರೆ. ನನ್ಗೆಲ್ ಗೊತ್ತಾಗುತ್ತೆ ಅಂತ ಹೇಳಿ ಅವಳ ಮೂಲೆಯಲ್ಲಿ ನಿಂತಿರೋ
ಎಸ್, ಫ್ರೈ ಮಾಡ್ಕೊಂಡ್ಮೇಲೆ ಇದಕ್ಕೆ
ಹೋಗು, ಮೂಲೆ ಹತ್ರ ಹೋಗು, ಪಾಪ ಮಳೆ ಬೇರೆ ಬರ್ತಿದೆ, ಒಬ್ಳೆ ನಿಂತಿದ್ದಾಳೆ, ಆದ್ರೆ ಯಾಕೆ ಹೋಗು.
ನೆಕ್ಸ್ಟು ಇದಕ್ಕೆ ಹಾಕ್ ಉಪ್ಪು ಹಾಕ್ಕೊಂಡಿದ್ದೀನಿ.
ಮಾತಾಡ್ತಿದ್ಯಾ?
ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಉಪ್ಪು ಹಾಕೊಂಡ್ಮೇಲೆ ಅಕ್ಕಿ ಹಾಕ್ಕೊಳ್ಬೇಕು.
ಎಸ್, ಇವಾಗ ಅಕ್ಕಿ ಹಾಕಿದ್ದೀನಿ. ನಾನು ಒಬ್ಬಳೇ ವೀಡಿಯೋ ಮಾಡ್ಕೊಂಡಿರೋದ್ರಿಂದ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗಿದೆ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಕ್ಕಿ ಹಾಕಿದ್ದೀನಿ, ಮಿಕ್ಸ್ ಮಾಡಿ ಅಕ್ಕಿ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಅದೇ ಸೇಮ್ ಕ್ವಾಂಟಿಟಿ ಒಂದು ಗ್ಲಾಸಿಗೆ ಒನ್ is to two ಆಗುತ್ತೆ. ನಮ್ಮದು ಅಕ್ಕಿ ನೀರು ಕಮ್ಮಿ ಹಿಡಿಯೋದ್ರಿಂದ ಒನ್ is to one ಸ್ವಲ್ಪ ಕಾಲು ಗ್ಲಾಸ್ ಜಾಸ್ತಿ ಹಾಕ್ತೀನಿ ವಾಟ್ರು. ಎಸ್, ಎಲ್ಲ ಕಲಸಿ ನೆಕ್ಸ್ಟು ಟೇಸ್ಟ್ ನೋಡೋದಿದ್ದರೆ ಟೇಸ್ಟ್ ನೋಡ್ಕೊಳ್ಳಿ, ಉಪ್ಪು ಖಾರ ಏನಾದರೂ ಎಕ್ಸ್ಟ್ರಾ ಹಾಕಬೇಕಂದ್ರೆ. ಆ್ಯಂಡ್ ಇವಾಗ ನಾನು ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ಲಾಸ್ಟಿಗೆ.
ನಿಮ್ ಕಟ್ಟ ಅಭಿಮಾನಿಯಾಗಿ ನೀವು ಮಾಡಿದ ನಂಗೆ ಎಷ್ಟು ಬೇಸರ ಆಯ್ತು ಗೊತ್ತಾ?
ಕೊತ್ತಂಬರಿ ಸೊಪ್ಪು ಹಾಕಿದ್ಮೇಲೆ ಲಿಡ್ ಮುಚ್ಚಿ ಮಾ ಮುಚ್ಚಿಬಿಟ್ಟು ಹಾಗೇ ಕೂಗಿಸ್ಬೋದು, ಇಲ್ಲಾಂದರೆ ಕುದಿ ಬರೋ ತನಕ ಈ ಥರ ಕುದಿ ಬ ಒಂದೆರಡು ಕುದಿ ಬಂದಮೇಲೆ ಲಿಡ್ ಕ್ಲೋಸ್ ಮಾಡಿ. ನಾನು ಮೂರು ವಿಷಲ್ ಯಾವಾಗ್ಲೂ ಏನೇ ರೈಸ್ ಬಾತ್ ಏನೇ ಮಾಡಿದರೂ ಕುಕ್ಕರಲ್ಲಿ ಮೂರು ವಿಷಲ್ ಕೂಗಿಸ್ತೀನಿ. ಆ್ಯಂಡ್ ನೀವು ಹೇಗೆ ಮಾಡ್ತೀರೋ ಹಾಗೆ ಎಷ್ಟು ವಿಷಲ್ ಕೂಗಿಸ್ಕೊತೀರೋ ಕೂಗಿಸ್ಕೊಳ್ಬೋದು.
ನಂದಿ ಇಂದು ಸಂಜೆ ಆರು.
I mean three or two, ಜಾಸ್ತಿ ಇಲ್ಲ. ಯಾ, ಫೈನಲಿ ಈ ಥರ ಬಂದಿದೆ.
ಹೆಣ್ಣು ಅಂತ ನೋಡಿದ್ರೆ ಕದ್ದು ಬಿಟ್ಬಿಡ್ತೀನಿ. ಆ ಮಕ್ಕಳನ್ನ ಕದ್ದು ಭಿಕ್ಷೆ ಬೇಡಕ್ ಬಿಡ್ತೀರಾ? ದುಡ್ಡು ಜಾಸ್ತಿ.
ಕಲರ್ ಬೇಕು ಅಂದವರು ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಯೂಸ್ ಮಾಡ್ಕೋಬೋದು, ಕಲರ್ ಚೆನ್ನಾಗಿ ಬರುತ್ತೆ. ಯಾ, ಇದು ನಾನು ಮಾಡಿರೋ ಟೊಮೆಟೊ ಬಾತ್ ರೆಸಿಪಿ. ನಿಮಗೆಲ್ಲ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, subscribe ಮಾಡ್ಕೊಳ್ಳೋಣ ಮರಿಬೇಡಿ. Thank you, bye.